ನಮಸ್ತೆ ಸ್ನೇಹಿತರೆ, Kannada deepa YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಪಂಚತಂತ್ರ ಕಥೆಯ ಮೂರನೇ ತಂತ್ರ ಆಗಿರುವಂತಹ ವಿಶ್ವಾಸ ಪ್ರಕರಣ ಇದರ ಕಥಾ ಸಾರಾಂಶವನ್ನು ತಿಳ್ಕೊಳ್ಳೋಣ. ನೋಡಿ, ಇಲ್ಲಿ ಒಬ್ಬ ರಾಜ ಆಗಿರೋನು ಐಶ್ವರ್ಯಕ್ಕೂ ರಾಜ್ಯಕ್ಕೂ ಅಧಿಪತಿ ಆಗಬೇಕು ಅಂತ ಅಂದರೆ ಅಂತ ಆಸೆಯನ್ನು ಇಟ್ಕೊಂಡಿದ್ರೆ ಆತ ವೈರಿಗಳನ್ನು ವಿಶ್ವಾಸದಿಂದ ಅವರನ್ನು ನಂಬಿಸಿ ನಂತರದಲ್ಲಿ ಅವರನ್ನು ಗೆಲ್ಲಬೇಕು ಅಂತ ಹೇಳ್ತಾರೆ. ಅದೇ ವಿಶ್ವಾಸ ಪ್ರಕರಣ. ತುಂಬಿದ ರಾಜಸಭೆಗೆ ಹಾಗೆ ಮಹಾರಾಜನಿಗೆ ವಸುಭಾಗ ಭಟ್ಟ ನೀತಿಶಾಸ್ತ್ರದಲ್ಲೇ ಇದೆ, ಸೊಕ್ಕಿರುವಂತಹ ವೈರಿಗಳನ್ನು ವಿಶ್ವಾಸವೆಂಬ ತಂತ್ರದಿಂದ ಅವರನ್ನು ಹೆಡೆಮುರಿ ಕಟ್ಟಬೇಕು ಅಂತ ಹೇಳ್ತಾರೆ. ದುರ್ಗಸಿಂಹ ಕವಿ ಕೂಡ ಅದನ್ನೇ ಹೇಳಿರೋದು. ನೋಡಿ, ಈ ಒಂದು ತಂತ್ರದಲ್ಲಿ ವಿಶ್ವಾಸ ಪ್ರಕರಣದಲ್ಲಿ ಮೊದಲಿಗೆ ಹಾಗೂ ಪ್ರಮುಖವಾಗಿ ಬರುವಂತಹ ಕಥೆನೇ ಗೂಗೆಗಳು ತುಂಬಿರ್ದ ಗುಹೆಯಂ ಕಾಗೆಗಳು ಸುಟ್ಟ ಕತೆ. ಮೊದಲನೇ ಪ್ರಕರಣ ಭೇದ ಪ್ರಕರಣದಲ್ಲಿ ಸಂಜೀವಕ ಮತ್ತು ಪಿಂಗಳಕನ ಕತೆ ಪ್ರಮುಖವಾಗಿರುವಂಥದ್ದು. ಇನ್ನು ಎರಡನೇದು ಪರೀಕ್ಷಾ ಪ್ರಕರಣದಲ್ಲಿ ಬ್ರಾಹ್ಮಣನಂ ಮುಂಗುಸಿಯಂ ಕೊಂದ ಕತೆ ಪ್ರಮುಖವಾಗಿರುವಂಥ ಕತೆ. ಈಗ ವಿಶ್ವಾಸ ಪ್ರಕರಣದಲ್ಲಿ ಗೂಬೆಗಳ ಗುಹೆಯನ್ನು ಕಾಗೆಗಳು ಯಾವ ರೀತಿ ಸುಟ್ಟಾಕ್ತವೆ ಅನ್ನೋದು ಪ್ರಮುಖವಾಗಿರುವಂಥ ಕತೆ. ಈ ಹೆಸರು ಕೇಳಿದ ತಕ್ಷಣವೇ ನಮ್ಗೆ ಅರ್ಥ ಆಗ್ತಿದೆ, ಕಾಗೆಗಳು ಯಾವುದೋ ಕಾರಣಕ್ಕೆ ಸಜೀವವಾಗಿ ಗೂಬೆಗಳನ್ನು ಅದರ ಗುಹೆಯಲ್ಲೇ ಸುಟ್ಟಾಕಿದೆ ಅಂತ, ಹೌದಲ್ವಾ? ಯಾವ ಕಾರಣಕ್ಕೆ ಸುಟ್ಟಾಕಿದ್ರು? ಅದೇ ಇಲ್ಲಿ ಮುಖ್ಯವಾಗಿರುವಂತಹ ಕಥಾಸಾರ. ಅದ್ರ ಬಗ್ಗೆನೇ ಇವಾಗ ನಾವು ತಿಳ್ಕೊಬೇಕಾಗಿರೋದು. ಅನೇಕ ರೀತಿಯ ಮರಗಳಿಂದ ಕೂಡಿರುವಂತಹ ಸೂರ್ಯನ ಬಿಸಿಲು ಕೂಡ ಕಾಣದ ಚಂದ್ರನ ಬೆಳಕಿನಂಥ ತಂಪಾದ ನೆರಳುಳ್ಳ ವಟವೃಕ್ಷದಲ್ಲಿ ಕಾಗೆಗಳ ಅಧಿಪತಿ, ಕಾಗೆಗಳ ರಾಜ ವಾಸವಾಗಿತ್ತು. ಆ ವಟವೃಕ್ಷವೇ ಅವನ ಅರಮನೆ, ರಾಜಧಾನಿ. ಆ ಕಾಕರಾಜನ ಹೆಸರೇ ಮೇಘವರ್ಣ. ಇನ್ನು ಆ ವನದಲ್ಲಿ ಇವನ ಪ್ರಜೆಗಳು, ಮಂತ್ರಿವರ್ಗ ಯಾವ ಥರ ಇತ್ತು ಅಂದರೆ, ಶತ್ರುಗಳನ್ನು ಅಡಗಿಸಿರುವಂತಹ ಕೀರ್ತಿಶಾಲಿಯು, ಶ್ರೇಷ್ಠರು, ಶುದ್ಧರೂ ಆಗಿರುವಂತಹ ಮಂತ್ರಿ ಸಮೂಹ, ಉತ್ತಮ ಗೂಢಾಚಾರದಿಂದ ಕೂಡಿರುವಂತಹ ಸನ್ಮಿತ್ರ ಕಾರ್ಯ ಸಾಹಸವುಳ್ಳ ಶ್ರೇಷ್ಠವಾಗಿರುವಂತಹ ಕಾಗೆಗಳ ಸಮೂಹವನ್ನು ಒಳಗೊಂಡಿತ್ತು. ಈ ಮೇಘವರ್ಣ ಅನ್ನೋ ರಾಜ ಉತ್ತಮ ಪ್ರಜೆಗಳನ್ನು ಒಳಗೊಂಡಿತ್ತು ಕಾಗೆಗಳ ಸಮೂಹವನ್ನು. ಇದು ಕಾಗೆಗಳ ಕಥೆ ಆಯಿತು ಅಂದರೆ, ಇನ್ನು ಉತ್ತರ ಭಾಗದಲ್ಲಿ ಒಂದು ಅಂಜನಗಿರಿ ಅಂತ ಇದೆ, ಒಂದು ಪರ್ವತ. ಆ ಪರ್ವತದ ತಪ್ಪಲಿನಲ್ಲಿ ಹಲವಾರು ಗುಹೆಗಳಿರ್ತವಂತೆ. ಆ ಗುಹೆಯಲ್ಲಿ ಅರಿಮರ್ದನ ಅನ್ನೋ ಗೂಗೆಗಳ ರಾಜ ಇದ್ದ. ಒಂದು ಗೂಬೆಯ ಹೆಸರು ಅರಿಮರ್ದನ ಅಂತ. ಅವನು ಗೂಬೆಗಳ ಅಧಿಪತಿಯಾಗಿದ್ದ. ಇವನು ಸಮಸ್ತ ಪರಿವಾರ ಜನರಿಂದ ಕೂಡಿದವನು, ಅಸಾಮಾನ್ಯ ಪರಾಕ್ರಮಿಯಾಗಿದ್ದ, ಮಹಾಬಲಶಾಲಿಯೂ ಆಗಿದ್ದ. ಒಂದು ದೊಡ್ಡ ಗುಹೆಯಲ್ಲಿ ವಾಸ ಮಾಡ್ತಾ ಇದ್ದ. ಮಹಾರಾಜ ಅಲ್ವಾ ಈ ಗೂಗೆ ಅರಿಮರ್ದನ, ಹಾಗಾಗಿ ಅವನು ದೊಡ್ಡ ಗುಹೆಯಲ್ಲಿ ವಾಸ ಮಾಡ್ತಾ ಇದ್ದ. ಇನ್ನು ಸಣ್ಣ ಪುಟ್ಟ ಗುಹೆಗಳಲ್ಲಿ ಅವನ ಪ್ರಜೆಗಳು ವಾಸವಾಗಿದ್ದು. ಈ ಕಾಗೆಗಳು ಒಂದಿಕ್ಕಲ್ಲಿದ್ದಾರೆ, ಗೂಬೆಗಳು ಮತ್ತೊಂದು ದಿಕ್ಕಲ್ಲಿದ್ದಾರೆ. ಹೀಗೆ ಕೆಲವು ಕಾಲ ಕಳೀತಾ ಇರುತ್ತೆ. ಒಂದಿನ ಈ ಕಾಗೆಗಳೆಲ್ಲ ಸೇರಿಕೊಂಡು ಕಾ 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 ಅಂತ ಕಿರಿಚ್ತಾ ಇರ್ತವೆ. ಈ ಸ್ವರವನ್ನು ಕೇಳಿರುವಂತಹ ಗೂಗೆಗಳ ಅಧಿಪತಿ ಪೂರ್ವಜನ್ಮದ ವೈರದಿಂದ ಆ ಕಾಕ ಸೈನ್ಯವನ್ನು ಇವತ್ತು ನಾನು ಕೊಲ್ಲದೆ ಬಿಡೋದಿಲ್ಲ ಅಂತ ತುಂಬ ಕೋಪೋದ್ರಿಕ್ತನಾಗಿ ತನ್ನ ಪ್ರಧಾನ ಸೇನಾಧಿಪತಿಯನ್ನು ಕರ್ಕೊಂಡು ಹಾಗೆ ಇನ್ನೂ ಅನೇಕ ಸೈನಿಕರನ್ನು, ಆ ಗೂಗೆಗಳನ್ನು ಕರ್ಕೊಂಡು ಅರ್ಧ ರಾತ್ರಿಯಲ್ಲಿ ಹೊರಟು ಸಕಲ ಕಾಕಾಧೀಶನಾಗಿರುವಂತಹ ಮೇಘವರ್ಣ ಇದ್ದ ಮಹಾ ವಟವೃಕ್ಷದ ಹತ್ರ ಬರ್ತಾರೆ. ಪಾಪ ಈ ಕಡೆ ಈ ಕಾಗೆಗಳು ಅಮಾಯಕ ಜೀವಿ ಅಲ್ವಾ, ಏನು ಗೊತ್ತಿಲ್ಲ, ಯಾರು ನಮ್ಮ ಮೇಲೆ ಇವತ್ತು ದಾಳಿ ಮಾಡ್ತಾರೆ ಅನ್ನೋದು ಕೂಡ ಅರಿವಿರದೆ ತುಂಬ ಚೆನ್ನಾಗಿ ನಿದ್ದೆಗೆ ಜಾರ್ಬಿಟ್ಟಿರ್ತಾರೆ. ಆ ಕಡೆ ಆ ಗೂಗೆಗಳು ಇವರನ್ನ ಸಂಹಾರ ಮಾಡಬೇಕು ಅಂತಲೇ ಬಂದಿದ್ದು ಅಲ್ವಾ, ಅವ್ರೇನು ಮಾಡ್ತಾರೆ, ಅಮಾನವೀಯ ರೀತಿಯಲ್ಲಿ ಇವರನ್ನ ಬಲಿ ತಗೊಂಡ್ಬಿಡ್ತಾರೆ. ಅನೇಕ ಕಾಗೆಗಳ ಮಾರಣ ಹೋಮ ಆಗ್ಬಿಡ್ತೈತೆ. ಇನ್ನು ಕಾಗೆಗಳು ಬದುಕೇ ಇಲ್ಲ, ಎಲ್ಲ ಸತ್ತೋಗ್ಬಿಟ್ಟಿದ್ದಾವೆ ಅಂದ್ಬಿಟ್ಟು ತುಂಬಾ ಖುಷಿ ಪಟ್ಕೊಂಡು ಆ ದಿನ ರಾತ್ರಿ ವಾಪಸ್ಸು ಗೂಗೆಗಳು ತನ್ನ ಗುಹೆಗೆ ಹೋಗ್ತವೆ. ಈ ಕಡೆ ಹೇಗೋ ತಪ್ಪಿಸ್ಕೊಂಡು ಒಂದು ಕಾಗೆ ತನ್ನ ಒಡೆಯಾಗಿರುವಂತಹ ಮೇಘವರ್ಣನ ಹತ್ರ ಗೂಗೆಗಳ ಸೈನ್ಯ ನಮ್ಮ ಸೈನ್ಯವನ್ನು ಕೊಂದು ಹೋಗಿದೆ ಮಹಾಪ್ರಭು ಅಂತ ಹೋಗಿ ಸುದ್ದಿಯನ್ನು ಮುಟ್ಟಿಸುತ್ತೆ. ಈ ಸುದ್ದಿ ತಲುಪುವಷ್ಟರಲ್ಲೇ ಆಲ್ರೆಡಿ ಬೆಳಕಾಗಿರುತ್ತಲ್ವ. ಸೂರ್ಯೋದಯದಲ್ಲಿ ಮೇಘವರ್ಣ ಆ ಕಾಗೆಗಳ ಸೈನ್ಯದ ರಕ್ತ ಪ್ರವಾಹದಿಂದ ಕೆಂಪಾಗಿರುವಂತಹ ಆ ಸಮರಾಂಗಣವನ್ನು ಗೂಗೆಗಳೊಡನೆ ಕಾದಾಡಿ ಮಡ್ದಿರುವಂತಹ ವೀರ ವಾಯಸಗಳನ್ನು, ಅವರ ದೇಹಗಳನ್ನು ನೋಡಿ ತುಂಬ ನೊಂದು ಹೋಗ್ಬಿಡ್ತಾನೆ. ರಾತ್ರಿಯೆಲ್ಲ ಆ ಗೂಗೆಗಳ ಜೊತೆಯಲ್ಲಿ ಹೋರಾಡಿ ಇನ್ನೂ ಜೀವವನ್ನು ಕಾಪಾಡ್ಕೊಂಡಿರುವಂತಹ ಕೆಲವೊಂದು ವಾಯಸಗಳು, ಕಾಗೆಗಳು ತಮ್ಮ ರಾಜನ ಹತ್ರ ಬಂದು ಈ ರೀತಿ ಬೇಡ್ಕೊತವೆ. ದೇವ, ನಾವು ರಾತ್ರಿಯ ಯುದ್ಧಕ್ಕೆ ಅಶಕ್ತರು, ಅಲ್ಲದೆ ನಮ್ಮ ಬಲ ಯಾವುದು, ವೈರಿ ಬಲ ಯಾವುದು ಎಂದು ತಿಳಿಯದೆ ಸೋತು ಹೋಗ್ಬಿಟ್ಟಿದ್ದೀವಿ. ಇನ್ನು ಮುಂದೆ ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ, ನಮಗೆ ಯಾವ ರೀತಿಯಲ್ಲಿ ನ್ಯಾಯವನ್ನು ಕೊಡಿಸ್ತೀರಾ ಅಂತ ಮೇಘವರ್ಣನ ಹತ್ರ ಕೆಲವು ವಾಯಸಗಳು ಕೇಳ್ಕೊತವೆ. ಇದಕ್ಕೆ ಮೇಘವರ್ಣ, ಹಾಂ ಇದಕ್ಕೆ ತಕ್ಕ ಪ್ರತಿಕ್ರಿಯೆಯನ್ನು ಕೊಟ್ಟೇ ಕೊಡಬೇಕು. ಅದಕ್ಕೂ ಮೊದಲು ಇಲ್ಲಿ ನೊಂದವರನ್ನು, ವೃದ್ಧವರನ್ನು, ಸ್ತ್ರೀ ಬಾಲಕರನ್ನು ಒಯ್ದು ಒಂದು ದುರ್ಗದಲ್ಲಿ ಇರಿಸಿ ಬಳಿಕ ತಕ್ಕ ಕಾರ್ಯವನ್ನು ಮಾಡಬೇಕು. ನಿಮ್ಮ ರಕ್ಷಣೆಯೇ ಮೊದಲ ಆದ್ಯತೆ ಅಂದ್ಬಿಟ್ಟು ಅಲ್ಲಿ ಈಗ ಆಲ್ರೆಡಿ ಬದುಕಿರುವಂಥ ಕೆಲ ಕಾಕಗಳನ್ನು ಬೇರೆ ಕಡೆ ವರ್ಗಾಯಿಸ್ತಾರೆ. ನಂತರ ಚಿಕಿತ್ಸೋಪಾಯಗಳನ್ನು ಕೂಡ ಮಾಡಿ ತನ್ನ ಐವರು ಮಂತ್ರಿಗಳನ್ನು ಬರಮಾಡ್ಕೊಳ್ತಾರೆ. ಯಾರು ಐವರು ಮಂತ್ರಿಗಳು ಅಂದರೆ ಉದ್ದೀಪಿ, ಅದೀಪಿ, ಪ್ರದೀಪಿ, ಸಂದೀಪಿ ಹಾಗೆ ಚಿರಂಜೀವಿ. ಈ ಮಂತ್ರಿಗಳನ್ನು ಬರಮಾಡಿಕೊಂಡು ಯುದ್ಧದಲ್ಲಿ ಇವಾಗ ನಾವು ಏನು ಮಾಡ್ಬೋದು, ಈ ಥರ ಅಚಾತುರ್ಯ ಮಾಡಿ ಹೋಗ್ಬಿಟ್ಟಿದ್ದಾರೆ ಅವರು, ನಾವು ಯಾವ ರೀತಿ ಇವಾಗ ತಕ್ಕ ಪ್ರತಿಕ್ರಿಯೆಯನ್ನು ಕೊಡಬೇಕು ಅಂತ ಕೇಳ್ತಾರೆ ಅವ್ರನ್ನ. ಈ ಪ್ರಶ್ನೆಗೆ ಆ ಮಂತ್ರಿಗಳು, ದೇವ, ನೀವು ಉತ್ಸಾಹದಿಂದ ನಮ್ಮನ್ನು ಕೇಳುವುದು, ನಾವು ನೀವು ಕೇಳುವ ಮೊದಲೇ ಹೇಳುವುದು ಸರಿಯಾದ ಮಾರ್ಗವಲ್ಲ. ಇದು ನೀತಿ ವಿರುದ್ಧವಾಗಿದೆ. ಮಂತ್ರ ಬಹಿರಂಗವಾದಲ್ಲಿ ಕಾರ್ಯವು ಬಿಟ್ಟು ಹೋಗುವುದು. ಆದ್ದರಿಂದ ಎಲ್ಲ ಕಡೆಯಿಂದಲೂ ಅದನ್ನು ಗೌಪ್ಯವಾಗಿ ರಕ್ಷಣೆ ಮಾಡಬೇಕು ಅಂತ ಮಂತ್ರಿವರ್ಗ ಹೇಳಿದ ತಕ್ಷಣವೇ ಮೇಘವರ್ಣ ತನ್ನ ಪರಿವಾರವನ್ನು ಹೊರಗಡೆ ಹೋಗೋದಕ್ಕೆ ಹೇಳ್ತಾರೆ. ಆ ಪರಿವಾರದವರು ಹೊರಗಡೆ ಹೋಗಾದ್ಮೇಲೆ ಇವಾಗ ಮಾತಾಡ್ತಾರೆ ರಾಜ, ಮಂತ್ರಿಗಳು. ಮೇಘವರ್ಣ ಇವಾಗ ಮಾತಾಡ್ತಾರೆ, ಅಗಾಧವಾದ ನನ್ನ ಶೌರ್ಯವನ್ನು ನಿಮ್ಮ ಮಂತ್ರಶಕ್ತಿಯನ್ನು ಬಗೆಯದೆ ನಮ್ಮ ವೈರಿ ಕಾಗೆಗಳನ್ನು ಕೊಂದನು, ಇದಕ್ಕೇನು ಉಪಾಯ? ರಾಜನೇ ಪ್ರಶ್ನೆಗೆ ಆ ಮಂತ್ರಿಗಳಲ್ಲೇ ಪ್ರಧಾನನಾಗಿರುವಂತಹ ಉದ್ದೀಪಿ, ಬಲಿಷ್ಠನಾದ ಶತ್ರುವಿನಿಂದ ಬಂಧಿತನಾದವನು ಆ ಶತ್ರುವಿನ ಒಳಹೊಕ್ಕು ಬಾಳಬೇಕು.
ಅಲ್ಲದಿದ್ದಲ್ಲಿ ವಿದೇಶ ಗಮನ ಮಾಡತಕ್ಕದ್ದು. ನಾವು ಈ ಅವಸ್ಥೆಯಲ್ಲಿ ಬೇರೇನನ್ನೂ ಮಾಡಲರಿಯೆವು ಅಂತ ಹೇಳ್ತಾರೆ. ಆಗ ಮತ್ತೊಬ್ಬ ಮಂತ್ರಿಯಾಗಿರುವಂಥ ಪ್ರದೀಪಿ, ಈತ ಹೇಳಿದ ತದನು ಪ್ರವೇಶಕ್ಕೂ ವಿದೇಶ ಗಮನಕ್ಕೂ ದೋಷ ಉಂಟು. ತದನು ಪ್ರವೇಶ ಮಾಡುವೆಯಾದರೆ ಬದ್ಧರೋಷಿಯೂ ಯುದ್ಧಾಭಿಲಾಷಿಯೂ ಅಕಾರಣ ದ್ವೇಷಿಯೂ ಆದ ವೈರಿಯ ಮನೆಯನ್ನು ತಿಳಿಯದೆ ಒಳಹೊಕ್ಕರೆ ಸಾವೇ ಸಿದ್ಧ, ಅಥವಾ ಯುದ್ಧವಂತೂ ಸಂಭವ. ವಿದೇಶ ಗಮನ ಮಾಡಿದರೆ ಈ ಹಾಳು ಗೂಗೆಗಳು ಎಲ್ಲಿ ಹೋದರೂ ಇರುವವು. ಅಲ್ಲಿರುವ ಗೂಗೆಗಳು ನಾವು ಬಂದ ಕಾರಣವನ್ನು ಬೇಗನೆ ತಿಳಿದು ನಮ್ಮ ವೈರಿಗೆ ತಿಳಿಸುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಅವರು ರಾತ್ರಿಯಲ್ಲಿ ಬಂದು ಆಕ್ರಮಿಸದೆ ಬಿಡುವುದಿಲ್ಲ. ಹಾಗಾಗಿ ನನಗೆ ಯಾಕೋ ಇದು ಸರಿ ಅಂತ ಕಾಣಿಸ್ತಾ ಇಲ್ಲ. ನಮ್ಮ ಬಲದಲ್ಲಿ ಧೈರ್ಯವಂತರಾದ ದೂತರನ್ನು ಅಟ್ಟಿ ಗೂಗೆಗಳ ಬರವನ್ನು ಅರಿತುಕೊಂಡು ಆಗಲೇ ಚದರಿ ಹೋಗೋಣ. ಅವು ಬಾರದ ಪಕ್ಷದಲ್ಲಿ ಇಲ್ಲಿಯೇ ಇದ್ದು ಸಹಾಯಾದಿ ಸಾಧನೋಪಾಯಗಳನ್ನು ಮಾಡಿಕೊಳ್ಳುತ್ತಾ ದೇಶ ಕಾಲಗಳನ್ನು ನೋಡುತ್ತಿದ್ದು ಬಳಿಕ ಅದಕ್ಕೆ ತಕ್ಕುದನ್ನು ಮಾಡೋಣ. ಈ ಥರ ಮಂತ್ರಿಗಳು ಹೇಳ್ತಾರೆ. ನೋಡಿ, 5 ಜನ ಮಂತ್ರಿಗಳ ಅಭಿಪ್ರಾಯವನ್ನು ಸಹ ಕೇಳಬೇಕಲ್ವಾ. ಕೊನೆಯದಾಗಿ ಇವಾಗ ಚಿರಂಜೀವಿ ಅನ್ನೋ ಮಂತ್ರಿ ಮಾತಾಡ್ತಾರೆ. ದೇವ, ಮಿತ್ರಗುಣ ಸಂಪನ್ನರಾದ ಪಕ್ಷಿ ಬಲವಿಲ್ಲದಿದ್ದುದರಿಂದ ಮಿತ್ರಬಲವಿಲ್ಲ ನಮಗೆ. ನಮ್ಮ ಬಲವೆಲ್ಲವೂ ನುಚ್ಚು ನೂರಾಗಿರುವುದರಿಂದ ತಂತ್ರಬಲವಿಲ್ಲ. ಗೂಬೆಗಳು ಬಂದು ರಾತ್ರಿ ಹೊತ್ತು ಕಾದುವುದರಿಂದ ಕಾಲಬಲವಿಲ್ಲ. ಹೀಗೆ ಈ ಬಲಗಳಲ್ಲಿ ಒಂದೂ ಇಲ್ಲದ ಕಾರಣದಿಂದ ನಿಮ್ಮ ಉತ್ಸಾಹ ಶಕ್ತಿ ಸಾಧಾರಣವಾಗಿದೆ. ಆದ್ದರಿಂದ ನಾವು ವಿನಾಶರಾಗುವ ಶತ್ರುಗಳಾಗಿದ್ದೇವೆ. ಮಂತ್ರಿ ಚಿರಂಜೀವಿಯ ಮಾತನ್ನು ಕೇಳಿದಂಥ ಮೇಘವರ್ಣನಿಗೆ ತುಂಬಾ ಕೋಪ ಬರುತ್ತೆ. ಈ ಮಂತ್ರಿಗಳ ಸಲಹೆಗಿಂತನೂ ನಾನು ಯುದ್ಧವನ್ನೇ ಮಾಡಿ ತೀರ್ತೀನಿ ಅಂತ ಅಂದ್ಬಿಟ್ಟು ಮೇಘವರ್ಣ, ಯುದ್ಧದಲ್ಲಿ ಭೀಕರವಾದಂತಹ ನನ್ನ ಭುಜಬಲದಿಂದ ಅರಿಮರ್ದನನನ್ನು ಸಂಹರಿಸಿ ಅರಿಮರ್ದನ ಅನ್ನೋ ಹೆಸರನ್ನು ನಾನು ಪಡ್ಕೊತೀನಿ ಅಂತ ಹೇಳ್ತಾನೆ. ಈ ಮಾತನ್ನು ಕೇಳಿದಂತಹ ಚಿರಂಜೀವಿ, ನೀವು ಅರಿಮರ್ದನನ ಜೊತೆಗೆ ಕಾದಾಡಿ ಗೆಲ್ಲುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಆದರೆ ಆ ಗೂಬೆಗಳು ಹಗಲು ಗುರುಡರಾಗಿರುವುದರಿಂದಲೂ ನಮ್ಮೊಡನೆ ಹಗೆ ಕಟ್ಟಿಕೊಂಡಿರುವುದರಿಂದಲೂ ಘೋರಾಂಧಕಾರದಿಂದ ಅತ್ಯಂತ ಇಕ್ಕಟ್ಟಾದ ಗುಹಾದ್ವಾರಗಳಲ್ಲಿ ಹೊಕ್ಕಿದವೆ. ಆದ್ದರಿಂದ ಯಾವುದೇ ಉಪಾಯವಿಲ್ಲದೆ ಅವುಗಳ ಜೊತೆ ಕಾದಾಡುವುದು, ಕೊಲ್ಲುವುದು, ಗೆಲ್ಲುವುದು ಕೂಡ ಸಾಧ್ಯವಿಲ್ಲ. ಈ ಸಂದೀಪಿ ಮಂತ್ರಿ ಹೇಳಿರೋ ಪ್ರಕಾರ ಸಂಧಿ ಮಾಡ್ಕೊಳ್ಳೋಣ ಅಂತ ಅಂದರೆ ಆ ಗೂಗೆ ರಾಜ ಅದಕ್ಕೂ ಕೂಡ ಒಪ್ಕೊಳ್ಳೋದಿಲ್ಲ. ಗೂಬೆಗಳಿಗೂ ನಮಗೂ ದುರ್ಧರವಾಗಿರುವಂತಹ ವೈರತ್ವ ಇರೋದ್ರಿಂದ ನಾವೆಲ್ಲರೂ ರಾತ್ರಾಂಧರು, ಅವರೆಲ್ಲರೂ ದಿವಾಂಧರು. ಹೀಗಿರಬೇಕಾದ್ರೆ ಸಂಧಾನ ಯಾವ ರೀತಿ ಆಗುತ್ತೆ? ಅದಂತೂ ಸಾಧ್ಯನೇ ಇಲ್ಲ. ಚಿರಂಜೀವಿ ಈ ಮಾತು ಕೇಳಿ ಮೇಘವರ್ಣ, ಇಷ್ಟಕ್ಕೂ ಆ ಗೂಬೆಗಳಿಗೂ ನಮಗೂ ಯಾವ ರೀತಿ ವೈರತ್ವ ಉಂಟಾಯಿತು, ಅದಕ್ಕೆ ಮೂಲ ಕಾರಣ ಏನು ಅಂತ ಕೇಳ್ತಾನೆ. ಇದಕ್ಕೆ ಚಿರಂಜೀವಿ, ಇಬ್ಬರ ಹೆಣ್ಣಿರ ದೆಸೆಯಿಂದಲೂ ವಸ್ತುವಿನಿಂದಲೂ ಸ್ತ್ರೀಯರ ದೆಸೆಯಿಂದಲೂ ವಾಗ್ದೋಷದ ಕಾರಣದಿಂದಲೂ ಅಪರಾಧ ಕಾರಣದಿಂದಲೂ ವೈರತ್ವ ಉಂಟಾಗ್ತದೆ.
ಪಕ್ಷಿಗಳಿಗೆಲ್ಲ ತಿಳಿದಂತೆ ನಮಗೂ ಗೂಬೆ ರಾಜನಿಗೂ ವಚನ ದೋಷದಿಂದ ಶತ್ರುತ್ವ ಉಂಟಾಗಿದೆ. ಏನು ಬರೀ ಮಾತು ಕೊಟ್ಟು ತಪ್ಪಿರೋದಷ್ಟೇ ಅಲ್ವಾ ಅಂತ ಉಪೇಕ್ಷೆ ಮಾಡಿರೋದ್ರಿಂದ ಅದು ಬೆಳೆದು ಬಲಿತು ದೊಡ್ಡದಾಗ್ಬಿಟ್ಟಿದೆ. ಈಗ ಅದು ದ್ವೇಷಕ್ಕೆ ಕಾರಣ ಆಗಿದೆ ಅಂತ ಹೇಳ್ತಾನೆ. ಇದಕ್ಕೆ ಮೇಘವರ್ಣ, ವಾಗ್ದೋಷನ? ವಾಗ್ದೋಷ ಏನಕ್ಕಾಯಿತು? ಏನಂತ ವಚನ ಕೊಟ್ಟಿದ್ರು? ಈಗ ಮತ್ತೆ ಚಿರಂಜೀವಿ ಅದನ್ನು ವಿವರಿಸೋದಕ್ಕೆ ಮುಂದಾಗ್ತಾರೆ. ನೋಡಿ, ಒಂದ್ಸಲ ಎಲ್ಲ ಗೂಬೆಗಳು ಒಟ್ಟಿಗೆ ಸೇರಿ ತಮಗೊಬ್ಬ ಅಧಿಪತಿ ಬೇಕು ಅಂತ ನಿರ್ಧಾರ ಮಾಡ್ಕೊತಾರೆ. ಗರುಡನನ್ನು ತನ್ನ ಅಧಿಪತಿ ಮಾಡ್ಕೊಳ್ಳೋಣ ಅಂತ ಅಂದರೆ ಗರುಡನನ್ನು ಮುಕುಂದನು ಕ್ಷೀರಸಾಗರದಲ್ಲಿ ಸೇವಿಸ್ತಾ ಇದ್ದಾನೆ. ಅಲ್ಲಿಗಂತೂ ನಮಗೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಆ ಗರುಡ ನಾವು ಮಾಡಿರೋಂಥ ಕೆಲಸವನ್ನು ನೆನಪಿಸ್ಕೊಳ್ಳೋದೇ ಇಲ್ಲ. ಹಾಗಾಗಿ ನಮ್ಮಲ್ಲೇ ಒಬ್ಬ ವ್ಯಕ್ತಿಯನ್ನು ವಿಹಂಗಮ ಕುಲಚಕ್ರವರ್ತಿ ಪದವಿಗೆ ಯೋಗ್ಯನಾಗಿರುವಂಥವರನ್ನು ಆರಿಸಿ ಅವನಿಗೆ ಪಟ್ಟ ಕಟ್ಟಬೇಕು ಅಂತ ನಿರ್ಧಾರ ಮಾಡ್ಕೊತಾರೆ. ಒಂದು ಗೂಬೆಯನ್ನು ಆಯ್ಕೆ ಮಾಡ್ಕೊಂಡಿರ್ತಾರೆ. ಒಂದು ಶುಭ ಲಗ್ನದಲ್ಲಿ ಪಟ್ಟಾಭಿಷೇಕ ಮಾಡೋದಕ್ಕೆ ನಿರ್ಧಾರ ಆಗುತ್ತಲ್ವ, ಮಂಗಳ ದ್ರವ್ಯಗಳನ್ನು ತರಿಸೋದಕ್ಕೆ ಹೇಳ್ತಾರೆ. ಶ್ರೇಷ್ಠವಾಗಿರುವಂತಹ ಪವಿತ್ರ ನದಿಗಳ ಪುಣ್ಯೋದಕಗಳನ್ನು ತುಂಬಿಕೊಂಡು ತಗೊಂಡ್ಬರ್ತಾರೆ. ಉತ್ತುಂಗ ಸಿಂಹಾಸನವನ್ನು, ಗಂಗಾ ತರಂಗದಂತಹ ಚಾಮರಸ ಸಮೂಹವನ್ನು, ಶಂಖವನ್ನು, ಪ್ರಾಂಜವನ್ನು, ಧ್ವಜವನ್ನು, ತೂರ್ಯವನ್ನು ಮೊದಲಾಗಿರುವಂತಹ ನಾನಾ ಪ್ರಕಾರದ ಮಂಗಳ ದ್ರವ್ಯಗಳನ್ನು ಸಿದ್ಧಪಡಿಸ್ಕೊತಾರೆ ಪಟ್ಟಾಭಿಷೇಕಕ್ಕೋಸ್ಕರ. ಸಕಲ ಸಿದ್ಧತೆ ಆಗಿರುತ್ತೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೌಶಿಕ ವಿಹಂಗಮಕ್ಕೆ ಪಟ್ಟಗಟ್ಟಬೇಕು ಅನ್ನೋ ಅಷ್ಟರಲ್ಲಿ ಶ್ರೀರಾಮನ ಪಟ್ಟಾಭಿಷೇಕ ಆಗಬೇಕಾದ್ರೆ ಕೈಕೆ ಅಡ್ಡ ಬಂದ್ಲಲ್ವಾ, ಅದೇ ಥರದಲ್ಲಿ ಗೂಗೆ ರಾಜನ ರಾಜ್ಯಾಭಿಷೇಕ ಮಂಟಪವಿದ್ದಂತಹ ಸ್ಥಳದಲ್ಲಿ ಒಂದು ದೊಡ್ಡ ಆಲದ ಮರ ಇರುತ್ತೆ. ಆ ಆಲದ ಮರದ ಮೇಲೆ ಒಂದು ಕಾಗೆ ಕುತ್ಕೊಂಡು ಕರ್ಕಶ ಸ್ವರದಿಂದ ಕೂಗ್ತಾ ಇರುತ್ತೆ. ಕಾ ಕಾ ಅಂತ ಕೂಗ್ತಾ ಇರುತ್ತೆ ಒಂದು ಕಾಗೆ. ಆ ದುಸ್ವರವನ್ನು ಕೇಳಿದಂಥ ಪಕ್ಷಿ ಪ್ರಧಾನನೋರ್ವ, ನಾವು ಮಾಡ್ತಿರೋದು ಮಹಾಪ್ರಾರಂಭದ ಕಾರ್ಯ, ಆದ್ದರಿಂದ ಶಕುನ ನಿಮಿತ್ತಗಳನ್ನು ನೋಡಿ ಮಾಡಬೇಕು. ಈ ವಾಯಸ ಸ್ವರ ದುಸ್ವರವಾಗಿದೆ, ಅಲ್ಲದೆ ಇದು ಕೂಡ ಪಕ್ಷಿ ಜಾತಿದೆ ಅಲ್ವಾ, ಹಾಗಾಗಿ ಈ ಕಾಗೆಗೆ ತಿಳಿ ಹೇಳಬೇಕು ಅಂದ್ಬಿಟ್ಟು ಆ ಕಾಗೆಯನ್ನು ಹತ್ರ ಕರೆದ್ಬಿಟ್ಟು ಕೌಶಿಕ ಪಟ್ಟಾಭಿಷೇಕದ ವಿವರವನ್ನು ತಿಳಿಸ್ತಾರೆ. ಯಾರಿಗೆ? ಕಾಗೆಗೆ ಒಂದು ಗೂಬೆಗೆ ಪಟ್ಟಾಭಿಷೇಕವನ್ನು ಮಾಡ್ತಿದ್ದೀವಿ ಅಂತ ವಿವರವಾಗಿ ಹೇಳ್ತಾರೆ. ಆಗ ಆ ಕಾಗೆಗೆ ತುಂಬಾ ನಗು ಬಂದ್ಬಿಡುತ್ತೆ. ಯಾಕೆ ಹೀಗೆ ನಗ್ತಾ ಇದೆಯಾ ಅಂತ ಆ ಪಕ್ಷಿಗಳೆಲ್ಲ ಕೇಳಿದಾಗ ಆ ಪಕ್ಷಿ ಸಮೂಹಕ್ಕೆ ಕಾಗೆ ಈ ಥರ ಉತ್ತರ ಕೊಡುತ್ತೆ. ಶುಭ ಲಕ್ಷಣವಾದಂತಹ ಪ್ರಭು ಮಂತ್ರೋತ್ಸಾಹ ಶಕ್ತಿಯುತನೂ ಆದವನಿಗೆ ಪಕ್ಷಿ ಪ್ರಭುತ್ವವನ್ನು ನೀಡಬೇಕು. ಈಗ ನೋಡಿ, ವನಜನಾಭನಿಗೆ ವಾಹನವಾಗಿರುವಂತಹ ಗರುಡ ವಂಶದ ಪಕ್ಷಿಗಳು, ವನಜಾಸನನ ವಾಹನವಾಗಿರುವ ರಾಜಹಂಸಾನ್ವಯವಾದಂತಹ ಹಂಸ ಸಮಾಜವು, ದೇವಾದಿ ದೇವನಾಗಿರುವಂತಹ ಮಹಾದೇವನ ಮಗನಾದವನು ತಾರಕನನ್ನು ಸೀಳಿದವನು ಆಗಿರುವಂತಹ ಕುಮಾರನಿಗೆ ವಾಹನವಾಗಿದ್ದಂತಹ ಮಯೂರ ವಂಶದವನ ಮಯೂರ ಸಮೂಹವು, ರಘುಕುಲ ತಿಲಕನಾಗಿರುವಂತಹ ರಾಮನ ಮನೋನಯನ ವಲ್ಲಭೆಯನ್ನು ಒಯ್ದ ರಾವಣನನ್ನು ಭಂಗಿಸಿದಂತಹ ಜಟಾಯು ವಂಶದ ಪಕ್ಷಿ ಪ್ರಧಾನರು, ಲೋಕೈಕ ನೇತ್ರನು ಕಮಲಸಖನೂ ಆದ ಆದಿತ್ಯನೂ ತನ್ನ ಪರಮ ಮಿತ್ರನೆಂಬ ಹೆಮ್ಮೆಯುಳ್ಳ ಚಕ್ರವಾಕ ಸಮೂಹವು, ಸುರಾಸುರ ಸಮೂಹವು ಕಡೆದ ಕ್ಷೀರಸಾಗರದಲ್ಲಿ ಲಕ್ಷ್ಮಿಯೊಡನೆ ಹುಟ್ಟಿದ ಅಮೃತ ಕಿರಣನಾದ ಚಂದ್ರನ ಬೆಳದಿಂಗಳನ್ನು ಕುಡಿದು ತೃಪ್ತರಾದ ಸುಂದರ ಚಕೋರ ಶ್ರೇಷ್ಠರು, ಕೇಳಿದ ಕೂಡಲೇ ಸಮಸ್ತ ಶಾಸ್ತ್ರಗಳನ್ನು ಓದಬಲ್ಲ ಶುಕಶಾರಿಕಾ ಸಮೂಹವು, ಮನ್ಮಥರಾಜನ ಮಹಾಪ್ರತಿಹಾರನ ಪದವಿಯಲ್ಲಿ ವಿರಾಜಿಸುವ ಕೋಗಿಲೆಗಳು, ದರ್ಶನ ಮಾತ್ರದಿಂದ ಶುಭಶಕುನವನ್ನುಂಟು ಮಾಡುವ ಭಾರದ್ವಾಜ ಪಕ್ಷಿಗಳು, ಪಕ್ಷಿ ಸಮೂಹದಲ್ಲೇ ಪರಾಕ್ರಮದಲ್ಲಿಯೂ ಸಾಹಸದಲ್ಲಿಯೂ ಹೆಚ್ಚು ಎನಿಸಿರುವಂತಹ ಗಂಡಬೇರುಂಡಗಳು, ಪಕ್ಷಿ ಪ್ರಪಂಚದಲ್ಲಿಯೇ ಹುಟ್ಟಿಯೂ ಸೂರ್ಯಪುತ್ರರೆಂಬ ಮಹಿಮಾಸ್ಪದರೆನ್ನಿಸಿದ ದೀರ್ಘಾಯುಗಳಾದ ವಾಯಸ ಸಮುದಾಯವು, ಬೇಡನಿಗೆ ತನ್ನ ಪ್ರಾಣವನ್ನಿತ್ತು ಯಶಸ್ಸನ್ನು ಪಡೆದ ಕಪೋತಗಳು, ಹೀಗೆ ಅನೇಕ ಜಾತಿಯ ಒಳ್ಳೆಯ ಶ್ರೇಷ್ಠ ಪಕ್ಷಿಗಳು ಇರಬೇಕಾದ್ರೆ ದಿವಾಸಾಂಧನು, ಅವಲಕ್ಷಣನು, ಸತತ ಕ್ರೂರನು, ಬ್ರಾಹ್ಮಣ ವಂಶಕ್ಕೆ ಅಧಮನು, ಅತಿ ದುರ್ಮುಖನು, ಸತ್ಯತ್ಯಾಗ ಕಾರ್ಯೋಚಿತ ವ್ಯವಸಾಯೇತರನು ಆಗಿರುವಂತಹ ಈ ಗೂಬೆ ರಾಜನಿಗೆ ನಿಮ್ಮಂತಹ ಬುದ್ಧಿವಂತರೆಲ್ಲ ಸೇರಿಕೊಂಡು ಇದ್ದಕ್ಕಿದ್ದಂತೆ ವಿಚಾರನೂ ಕೂಡ ಮಾಡದೆ ಪಕ್ಷಿಗಳ ಚಕ್ರವರ್ತಿತ್ವವನ್ನು ನೀಡ್ತಾ ಇದ್ದೀರಲ್ಲ, ಇದು ಸರಿನಾ? ಅವಿವೇಕಿಯು ಕ್ಷುದ್ರನೂ ಆಗಿರೋಂಥವನು ಅರಸನಾಗ್ಬಿಟ್ರೆ ಲೋಕಕ್ಕೆಲ್ಲ ಉಪದ್ರವ ಉಂಟಾಗ್ತದೆ. ಅಲ್ಲದೆ ಕ್ಷುದ್ರನಾದ ಒಡೆಯನೊಡನೆ ವ್ಯವಹರಿಸುವವನಿಗೆ ಯಾವುದೇ ಸುಖವಿಲ್ಲ, ಆ ಥರ ಒಂದು ಕಥೆನೇ ಇದೆ ಅಂತ ಕಾಗೆ ಹೇಳುತ್ತೆ. ಆ ಪಕ್ಷಿ ಸಮೂಹಕ್ಕೆ ಈ ಕತೆ ಗೊತ್ತಿರೋದಿಲ್ಲ. ಅದು ಯಾವ ಕತೆ ಹೇಳು ಅಂತ ಕಾಗೆಯನ್ನು ಕೇಳುತ್ತೆ. ಈಗ ಕಾಗೆ ಕಪಿಂಜರನಂ ಮೊಲನುಂ ಪುಲಿಯಂ ಅನ್ನೋ ಕಥೆಯನ್ನು ಹೇಳುತ್ತೆ. ಆ ಗೂಬೆ ರಾಜನ ಪಟ್ಟಾಭಿಷೇಕವನ್ನು ತಪ್ಪಿಸೋದಕ್ಕೆ ಕಾಗೆ ಅನೇಕ ರೀತಿಯ ಉಪಕಥೆಗಳನ್ನು ಹೇಳುತ್ತೆ ಆ ಪಕ್ಷಿ ಸಮೂಹದ ಮನಸ್ಸನ್ನು ಬದಲಾಯಿಸೋದಕ್ಕೆ. ಕೊನೆಗೂ ಕೂಡ ಅದರಲ್ಲಿ ಯಶಸ್ವಿಯಾಗುತ್ತೆ. ಪಕ್ಷಿ ಸಮೂಹ ಎಲ್ಲ ಈ ಕಥೆಗಳನ್ನು ಕೇಳಿ ಅಭಿಷೇಕ ಕಾರ್ಯವನ್ನು ಅರ್ಧದಲ್ಲೇ ಕೈಬಿಟ್ಟು ವಾಪಸ್ ತಮ್ಮ ತಮ್ಮ ಗೂಡುಗಳಿಗೆ ಹೊರಟೋಗ್ಬಿಡ್ತವೆ. ಒಂದು ಶುಭ ಕಾರ್ಯದಲ್ಲಿ ಕಾಗೆ ಅಡ್ಡ ಬಂದಿದೆ ಅಂತಂದರೆ ಆ ಕಾರ್ಯದ ಕತೆ ಏನಾಗಬೇಕು ಹೇಳಿ? ಇಲ್ಲೂ ಕೂಡ ಆಗಿದ್ದದೇನೆ ನೋಡಿ. ಕಾಗೆಯ ಈ ಒಂದು ಕೆಲಸದಿಂದ ಆ ಉಲೂಕ ರಾಜನಿಗೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಟ್ಟಿದೆ. ಗೂಬೆಗೆ ಎಷ್ಟು ಕೋಪ ಬಂದಿದೆ ಅಂತಂದರೆ ಅದೇ ಕೋಪದಲ್ಲಿ, ಎಲ್ಲವೋ ನಿಮಗೂ ನಮಗೂ ಹಿಂದೆ ಆಗಿರುವಂಥ ಒಂದು ಹಗೆಯೂ ನೆನಪಿಲ್ಲ, ಯಾವುದೇ ದ್ವೇಷನೂ ಇಲ್ಲ, ಅಲ್ಲದೆ ನನಗಾಗಿರುವಂಥ ರಾಜ್ಯವನ್ನು ನೀನು ಇವತ್ತು ತಪ್ಪಿಸ್ಬಿಟ್ಟೆ, ನನ್ನನ್ನು ಕೂಡ ನಿಂದಿಸಿದೆ, ನನಗೆ ಬರ್ತಿರೋಂಥ ಕೋಪದಲ್ಲಿ ನಿನ್ನನ್ನು ಕೊಂದ್ಬಿಡ್ಬೇಕು ಅಂತ ಅನಿಸ್ತಾ ಇದೆ. ಆದರೆ ನಿನ್ನೊಬ್ಬನನ್ನು ನಾನು ಇವಾಗ ಕೊಂದುಬಿಟ್ರೆ ಮುಂದೆ ಆಗುವಂಥ ಹಗೆಗೆ ಅಂಜುಬಿಟ್ಟು ನಿನ್ನನ್ನು ಕೊಂದುಬಿಟ್ಟಿದ್ದೀನಿ ಅಂತ ಜಗವೆಲ್ಲ ಆಡ್ಕೊಳ್ಳುತ್ತಲ್ವ, ಹಾಗಾಗಿ ನಾನಿವಾಗ ನಿನ್ನನ್ನು ಕೊಲ್ಲೋದಿಲ್ಲ. ಆದರೆ ಒಂದು ಚೆನ್ನಾಗಿ ತಿಳ್ಕೊ, ಕುರುಕುಲವನ್ನು ಬಕಾರಿ, ಸರ್ಪಕುಲವನ್ನು ಗರುಡ, ದಾನವೇಶ್ವರ ಕುಲವನ್ನು ಮುರಾರಿ ತನ್ನ ಭುಜ ವಿಕ್ರಮದಿಂದ ನಾಶ ಮಾಡಿರೋ ಥರನೇ ನಾನು ಕೂಡ ನಿಮ್ಮ ಕಾಕಬಲವನ್ನು ನಾಶ ಮಾಡ್ತೀನಿ.
ನಾನು ನಾಶ ಮಾಡಬೇಕಾದ್ರೆ ಆ ಹರನೇ ರಕ್ಷಣೆಗೆ ಬಂದರೂ ಕೂಡ ನಾನು ಕೊಲ್ಲದೆ ಬಿಡೋದಿಲ್ಲ ಅಂತ ಪ್ರತಿಜ್ಞೆ ಮಾಡಿಬಿಡ್ತಾನೆ. ಈ ಕಡೆ ಆ ಕಾಗೆ ಆ ಕೌಶಿಕಾಧಿಪತಿಯ ಮಾತನ್ನು ಕೇಳ್ಬಿಟ್ಟು ತುಂಬ ಭಯಭೀತನಾಗಿ ತನ್ನ ನಾಲಿಗೆಯನ್ನು ಬೈಕೊಳ್ಳುತ್ತೆ. ನೀನು ಯಾಕಿಷ್ಟು ನಿಷ್ಠೂರವಾಗಿ ಮಾತಾಡ್ಬಿಟ್ಟೆ, ಇನ್ಮೇಲೆ ಹೀಗಾಗಬಾರ್ದು ನಾಲಿಗೆಯೇ, ನೀನು ಇನ್ಮೇಲೆ ಮಧುರವಾಗಿರುವಂಥ ಮಾತುಗಳನ್ನೇ ನುಡಿಬೇಕು, ಮಧುರ ವಚನಗಳನ್ನೇ ಸರ್ವಜನಗಳಿಗೂ ಪ್ರಿಯವಾಗಿರುವಂಥ ಮಾತುಗಳನ್ನೇ ಆಡಬೇಕು ಅಂತ ಒತ್ತಿ ಒತ್ತಿ ಆ ಕಾಗೆ ನಾಲಿಗೆಗೆ ಹೇಳುತ್ತೆ. ಜನ ಕೂಡ ಹಾಗೆ ಅಲ್ವಾ ಮಾಡೋದು ಇವಾಗ? ಯಾವೊಬ್ಬ ಮನುಷ್ಯ ಜಯವನ್ನು, ಕೀರ್ತಿಯನ್ನು, ಅಭಿವೃದ್ಧಿಯನ್ನು, ಒಳಿತನ್ನು ಹಾಗೆ ಕಾರ್ಯಸಿದ್ಧಿಯನ್ನು ಬಯಸ್ತಾನೋ ಅಂತಹ ಮನುಷ್ಯರು ಸತತವಾಗಿ ವೈರಿಗಳಲ್ಲಿ ಪ್ರೀತಿಯಾಗಿರುವಂಥ ಮಾತುಗಳನ್ನೇ ಆಡ್ತಾರೆ. ಈ ಥರದ್ದು ಒಂದು ನೀತಿನೇ ಇದೆ. ಅದನ್ನು ಬಿಟ್ಬಿಟ್ಟು ನಾವು ಏನಿದೆಯೋ ಹಾಗೆ ನೇರ ನೇರವಾಗಿ ಹೇಳ್ಬಿಟ್ರೆ ಈ ಥರ ವೈರತ್ವವನ್ನು ಉಂಟು ಮಾಡ್ಕೊಬೇಕಾಗುತ್ತೆ. ಇವಾಗ ಕಾಗೆಗಾಗಿತ್ತು ಅದೇ ಅಲ್ವಾ, ಆ ಗೂಬೆ ರಾಜನಿಗೆ ಕಾಗೆ ಮಾತು ಸಹಿಸ್ಕೊಳ್ಳೋಕ್ಕಾಗದೆ ಅವರಿಬ್ಬರು ಮಧ್ಯೆ ವೈರತ್ವ ಉಂಟಾಯಿತು. ಈ ವಿಷಯನ ಚಿರಂಜೀವಿ ಮೇಘವರ್ಣನಿಗೆ ಹೇಳುತ್ತೆ, ಈ ಥರದಲ್ಲಿ ವೈರತ್ವ ಉಂಟಾಗಿದೆ ಅಂತ. ಈಗ ರಾಜ ಮೇಘವರ್ಣ ಅಲ್ಲ, ಕೇವಲ ವಾಗ್ಮಾತ್ರದಿಂದ ಬಂದಿರುವಂಥ ವೈರತ್ವವನ್ನು ಸಾಧಿಸ್ಕೊಂಡು ಯುದ್ಧ ಮಾಡಿ ಕೊಂದಿರುವಂಥ ಕಥೆಗಳನ್ನ ನಾನು ಕೇಳೇ ಇಲ್ಲ ಅಂತ ಹೇಳ್ತಾನೆ. ಚಿರಂಜೀವಿ ಇದಕ್ಕೆ ಶಿಶುಪಾಲನ ಕಥೆಯನ್ನು ಹೇಳ್ತಾನೆ. ಏನದು ಶಿಶುಪಾಲನ ಕತೆ? ಅವನು ಯಾರಿಗೆ ವಾಗ್ದಾನವನ್ನು ಕೊಟ್ಟಿದ್ದ, ಯಾವ ರೀತಿ ಹತನಾದ, ಅದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ.